ನಿನ್ಗೆ ಇಪ್ಪತ್ ಮುದ್ದೆ, ನಿನ್ಗೆ ಇಪ್ಪತ್ತೈದು ಮುದ್ದೆ, ಇವನ್ ಜಾಸ್ತಿ ತಿಂತಾನೆ ಅಂತ.
ಹಾ ಹಾ ನಾನು ತಗೊಂಡು ನೀವೇ ಮಾಡ್ಕೊಳ್ಳಿ.
ಹಾ, ಎಷ್ಟ್ ಸಾವಿರ ಕೊಡ್ತೀಯಾ?
ತಗೊಂಡು ನಾವು ನಾನು ಸೋತೋದ್ರೆ ಅವನು
ಈಗ ಆಯ್ತು, ನೀನು ಇವನ್ ತಿಂತಾನಲ್ಲ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ.
ಸೋಲೋದ್ ಸೀನೇ ಇಲ್ಲ, ಅದೇ ಹೇಳು, ಸೋಲೋ ಸೀನೇ ಇಲ್ಲ. ರಸಮಲ್ಲೇ ತಿನ್ಬೇಕು ನೀನು.
ಹಾ,
ಆಗಲ್ಲ.
ಬೆಟ್ಟಿಂಗ್ ಅಂದ್ರೆ ಬೆಟ್ಟಿಂಗ್ ಅಂದ್ರೆ ಅದ್ರಲ್ಲೇ ತಿನ್ಬೇಕು ನೀನು.
ಯಾಕೆ ಸಂಸಾರ ಓಕೆ.
ಯಾವ ಯಾವ ಸೊಪ್ಪು ಬೇಕು?
ಮುದ್ದೆ ತಿನ್ನೋಕ್ಕಾಗಲ್ಲ.
ಯಾವ ಸೊಪ್ಪು ಬೇಕು? ಯಾವ ಸೊಪ್ಪು ಬೇಕು?
ಸೊಪ್ಪು ಏನು ಸೊಪ್ಪು?
ಇಲ್ಲಪ್ಪ, ನಾವು ರಸಮಲ್ಲೇ ತಿಂತೀವಿ,
ಮಸೊಪ್ಪು ಮಸೊಪ್ಪು ಓಕೆ.
ಯಾವ್ದು?
ನಾವು ರಸಮಲ್ಲಿ ತಿಂತೀವಿ, ನಾವು ರಸಮಲ್ಲಿ ತಿಂತೀವಿ.
ಸರಿ ಬನ್ನಿ.
ನಾವ್ ಎಷ್ಟು ಜನ ಇಪ್ಪತ್ತೈದು ತಿಂತೀವಿ.
ನೀನು ಒಬ್ನೇ ಇಪ್ಪತ್ತೈದು ತಿನ್ಬೇಕು.
ಓ, ನೀವು ಒಂದು ಪಿರಿಯಡ್ ಇಪ್ಪತ್ತು ದಿನ ತಿನ್ನೋದ? ನಾನು ಒಬ್ಬರು ಒಂದು ಪಿರಿಯಡ್ ಮೋಸ ಇದು, ಮೋಸ.
ಮೋಸ ಅಂತಲ್ಲ, ನಾವ್ ಹೇಳಿದ್ದು ನಿಂಗ್ ಮೊದ್ಲೇ ಏನಾರು ನಾವೇನಾರು ನಾನು ಒಬ್ನೇ ತಿಂತೀನಿ ಅಂತ ಹೇಳಿದ್ನ?
ಇಲ್ಲ, ಓ ಸೇರಿ
ನಾವ್ ತಿಂತೀವಿ ಅಂತ ಹೇಳಿದ್ದು.
ನನ್ನ ಆಗಲ್ಲ.
ನಾವ್ ಹೇಳಿದ್ದೇನಂದ್ರೆ ನಾವ್ ತಿಂತೀವಿ, ನೀನ್ ಒಬ್ನೇ ಇಪ್ಪತ್ತೈದು ತಿನ್ನು ಅಂತ ಹೇಳಿದ್ದು.
ಓ
ನಾವೆಲ್ಲರೂ ಸೇರಿ ಅಂತ ಹೇಳಿದ್, ನಾನು ಒಬ್ನೇ ತಿಂತೀನಿ.
ನೀವು ಅದೇ ಸೋತ ಹೌದಾ? ಹಂಗಿಲ್ಲ ಹಂಗಿಲ್ಲ.
ಈಗ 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 ಹೊಟ್ಟೆಗೆ ಎಷ್ಟು ತಿಂತೀಯ? ಈಗ ಹೊಟ್ಟೆಗೆ ಎಷ್ಟು ತಿಂತೀಯ? ಇಪ್ಪತ್ತೊಂದೇ ಅಲ್ವಾ? ಇವನ್ ಇಪ್ಪತ್ತೈದು ತಿಂತಾನೆ.
ಇಪ್ಪತ್ತೊಂದು ಆಗಲ್ಲ, ಸುಮ್ಮನೆ ಹೇಳ್ತೆ ಅಷ್ಟೇ.
ಇಪ್ಪತ್ತೈದ ಇಷ್ಟಿರ್ತಪ್ಪ.
ಇಪ್ಪತ್ತೈದು ಇಪ್ಪತ್ತೈದು.
ಇಪ್ಪತ್ತೈದು.
ಹಾ ಚಾಲೆಂಜು.
ಸುಳ್ಳು ಹೇಳ್ ಸುಳ್ಳು ಹೇಳ್ಬೇಡ ನೀನು, ಸುಳ್ಳು ಹೇಳಲ್ಲ.
ಈಗ ಬೆಟ್ ಮಾಡ್ಕೊಂಡು ಹೋಗ್ತೀನಿ. ಯಾರು ಸೂತ್ರ ಇರ್ಬಾರ್ದು, ಯಾರು ಸೂತ್ರ ಇರ್ಬಾರ್ದು, ಯಾರು ಸೂತ್ರ ಚಾಲೆಂಜು.
ಆಗಲ್ಲ ಅಂತ, ಆಗಲ್ಲ ಅಂತ, ನಿನ್ ಕೈಲಿ ಆಗಲ್ಲ ಅಂತ.
ಬೇರೆ ಚಾಲೆಂಜ್ ಮಾಡು, ಚಾಲೆಂಜ್.
ಬರೀ ಕೈಲಿ ಹೇಳ್ಬಾರ್ದು.
ಚಾಲೆಂಜ್.
ಸಾಂಬಾರ್ ಯಾವ್ದು ಬೇಕು? ಸಾಂಬಾರ್ ಸಾಂಬಾರ್ ಯಾವ್ದು ಬೇಕು? ಸಾಂಬಾರ್ ಬೇಡ ಗುರು. ಒಂದೇ ಅವರ ಒನ್ ಅವರ್ ನೀನ್ ಮಾಡಿ ಮ್ಯಾಕ್ಸಿಮಮ್ ನಾಲ್ಕು ಅವರ್ ಮಾಡ್ಬೋದು.
ಫುಲ್ ವರ್ಕೌಟ್ ಮಾಡ್ಬೇಕು.
ಯಾರು?
ಡೈಲಿ ಬಾ ಅಂದ್ರೆ ಡೈಲಿ ನೀನ್ ಜಿಮ್ ಮಾಡ್ತೀನಿ ಅಂತೀನಿ.
ಏನು
ಮತ್ತೊಂದು ಸುಂದರವಾದ ಗೀತೆಯನ್ನ ಸಾದರಪಡಿಸೋಣ. ಮತ್ತೊಂದು ಗೀತೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಶ್ವಮೇಧ ಚಿತ್ರದ ಗೀತೆಯನ್ನ ಸಾದರಪಡಿಸೋಣ.
ಇವನ್ ಇವನು ಸೋಲಿಸ್ತೀಯ ಹೇಳಪ್ಪ. ಹಾ, ಮೊನ್ನೆ ಇವನ್ ಸರೋಜ್ ಬಂದಿದ್ದ, ಸರೋಜ್ ಅವ್ನ್ ಏನ್ ಬರೀ ಹೊಟ್ಟೆಲ್ಲ ಗುದ್ ಮನಗಿಸ್ಬಿಟ್ಟೆ.
ಅಶ್ವಮೇಧ ಚಿತ್ರದ ಗೀತೆಯನ್ನ ತಮಗೋಸ್ಕರ ಸಾದರಪಡಿಸ್ತೇವೆ.
ಈಗ ಇವನು ಸೋಲಿಸ್ತೀಯ ಹೇಳಪ್ಪ. ಈಗ
ಇನ್ನೊಂದು ಎರಡು ಮೂರು ಗೀತೆಗಳೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂತ ಸಮಯವಾಗಿದೆ.
ಸೋಲಿಸ್ತೀಯಾ? ಇವನ್ ಸೋಲಿಸ್ತೀಯಾ?
ಸಮಯದ ಮತ್ತೊಂದು
ನೀನ್ ಎಷ್ಟ್ ಮುದ್ದೆ ಉಣ್ತೀಯ ಹೇಳಪ್ಪ? ಇಪ್ಪತ್ತೊಂದೆಯಾ? ಇವನ್ ಇಪ್ಪತ್ತೈದು ತಿಂತಾನ. ಹಾ, ಯಾವಾಗ?
ಬೆಟ್ಟು ಯಾವಾಗ?
ಯಾವ ಈಗ?
ಈಗ ಪಕ್ಕ.
ಈಗ ಈಗ ನಾವು ಮೊಸರನ್ನ ತಿನ್ನೋಣ ಅಂತ ಬಂದಿದ್ದೀವಿ, ಮುದ್ದೆ
ಪುಷ್ಪಾವತಿ ಕೇಂದ್ರವನ್ನು
ನಾವು ಮೊಸರನ್ನ ತಿನ್ನೋಣ ಅಂತ ಬಂದಿದ್, ನೀನ್ ನೋಡಿದ್ರೆ ಮುದ್ದೆ ಉಣಿಸ್ತೀಯ ಈಗ? ಹಾ? ಈಗ ನೋಡ, ಇವನ್ ಇಪ್ಪತ್ತೈದು ಮುದ್ದೆ ಉಣ್ತಾನೆ, ನೀನ್ ಇಪ್ಪತ್ತೊಂದೇ ತಾನೆ?
ಕರುಣ.
ಅವನ್ ಇಪ್ಪತ್ತೈದು ಉಣ್ತಾನೆ. ಹ್ಮ್, ಎಷ್ಟ್ ಸಾವಿರ ಬೇಕಾ? ನೀನ್?
ಇರೋ ಹಂಗೆ ನೀವು ಇರಿ, ನಿಮ್ ಜೊತೆ ಅಂಕಲ್ ಜೊತೆ ನಿಂತ್ಕೊಂಡು ಮೇಕೆಗೆ ತಿನ್ನಿಸ್ಬೇಕು ನಿಮ್ಗಲ್ಲ.
ತಿಂದ್ರು ಚಿನ್ನ ಏನು ಆಗಲ್ಲ.
ಅಲ್ಲ, ನೀವು ತಿನ್ನಿ, ಆ ಮೇಕೆಗೂ ತಿನ್ಸಿ.
ತಿನ್ನಿ, ಏನಾಗಲ್ಲ, ತಿನ್ನಮ್ಮ.
ನಿಧಾನ ನಿಧಾನ, ಎಷ್ಟು ತಿಂತಾರೆ ಅವ್ರು ನೋಡು ನಿಧಾನದಲ್ಲಿ. ಬರತ್ತೀರ ಬರತ್ತೀರ, ಕೆಳಗಾಕ್ಬೇಡ ಇರು. ಸರ್, ಮಕ್ಳು ಮಕ್ಳು ತಗೊಳ್ಳಿ ಸರ್.
ನನ್ ನನ್ ಜೊತೆ ನನ್ ಜೊತೆ ನನ್ ಜೊತೆ ನಾನು ನಾನು
ಏ ನಿಧಾನ ಸರ್, ಸರ್ ಅಲ್ಲೇ ತಿನ್ಸು.
ಸಾರುಷಿ
ಚಾರು ಮುಂದೆ ಬಾ, ಏನ್ ಮಾಡಲ್ಲ ಮುಂದೆ ಬಾ. ಕಾರುಣ್ಯ ಮುಂದೆ ಬಾ,
ಏನು ಮಾಡಲ್ಲ, ಅದಕ್ಕೆ ಬೈಟ್ ತಿನ್ಸ್ಬೇಕು.
ಕಾರುಣ್ಯ ಮುಂದೆ ಬಾ. ಬಾ ಇಲ್ಲ ಅಂಕಲ್ ಹತ್ರ ಹೋಗು.
ಇಟ್ಕೊಳ್ಳಿ ಪಾತ್ರೆ, ಇಟ್ಕೊಳ್ಳಿ, ಎಲ್ಲ ಎಲ್ಲ ಪಾತ್ರೆ ಇಟ್ಕೊಳ್ಳಿ.
ಪಾತ್ರೆ ಹಿಡ್ಕೊ, ಏನ್ ಮಾಡಲ್ಲ.
ಜಾಣ ಸೂಪರ್.
ಚಾರು ಮುಂದೆ ಬಾ ಇಲ್ಲಿ. ಕಾರುಣ್ಯ ಮುಂದೆ ಬಾ ಒಂಚೂರು.
ಮುಂದೆ ಬಾ ಸಾರು, ಮುಂದೆ ಬಾ.
ಚಾರು ಮುಂದೆ ಬಾ.
ಚಾರು ಚಾರು ಬಾಯ್ಲಿ, ಚಾರು ಚಾರು.
ಮಂತ್ರ ಏನ್ ಮಾಡಲ್ಲ, ಸುಮ್ನಿರು.
ಎಲ್ರಿಗೂ ನಮಸ್ಕಾರ. ಪ್ರೇಯರ್ ಎಲ್ಲ ಆಯ್ತಾ? ಮೊದಲನೇದಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಧನ್ವಿತ್ ಗೌಡ ಅವ್ರದ್ದು ಹುಟ್ಟುಹಬ್ಬ. ಹಾಗಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ಹುಟ್ಟುಹಬ್ಬನ ಆಚರಣೆ ಮಾಡಕ್ ಬಂದಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ನೆಮ್ಮದಿಯನ್ನ ಭಗವಂತ ಕರುಣಿಸ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು. ಕೈ ಕೊಡೋ ಕೊಡಲ್ವಾ? ಹಾ, thanks ಥ್ಯಾಂಕ್ಸಾ. ನನಗ ಕೇಕು ನನಗೇನಾ? Happy birthday to you, happy birthday to you, happy birthday to you Dhanvin, happy birthday to you. ಎಲ್ಲ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ. ಒಳ್ಳೇದಾಗ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಇಷ್ಟೊಂದು ಸಾಮಗ್ರಿಗಳನ್ನ ತಂದಿದ್ದಾರೆ. ಒಳ್ಳೇದಾಗ್ಲಿ ಸರ್, thank you.
ಹಾ, ಸೂಪರ್.
Thank you, ಒಳ್ಳೇದಾಗಲಿ.
ಅಮ್ಮ ಬನ್ನಿ. ಎಲ್ರಿಗೂ ನಮಸ್ಕಾರ. ಇವ್ರ ಹೆಸರು ಚೇತನಣ್ಣ ಅಂತ. ತುಂಬಾ ಸಂತೋಷ ಆಗುತ್ತೆ. ಅವರ ಒಂದು ಜನ್ಮದಿನವನ್ನ ಇವತ್ತು ಇಲ್ಲಿರ್ತಕ್ಕಂತ ನಮ್ಮೆಲ್ಲ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡಿಕೊಂಡು, ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟು, ನಾನು ಹೊರಗಡೆ ಹೋಗಿದ್ದೆ, ನನಗೋಸ್ಕರ ವೆಯ್ಟ್ ಮಾಡಿದ್ರು. ತುಂಬಾ ಸಂತೋಷ ಆಗುತ್ತೆ. ದಯವಿಟ್ಟು ಎಲ್ಲ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಅವ್ರು ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಕೊಡ್ಲಿ. ಎಲ್ಲರೂ ಕೈನ ಮುಂದೆ ಚಾಚಿ ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ ಅಂತ ಆಶೀರ್ವಾದ ಮಾಡ್ಲಿ ಮಾಡಿ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ sir. Thank you so much. ದೇವ್ರು ಒಳ್ಳೇದ್ ಮಾಡ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಅಣ್ಣ? ಚೇತನ್ ರವರಿಗೆ ನಮ್ಮ ತಂಡದ ಎಲ್ಲ ಕಲಾವಿದರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೇಳ್ತೇವೆ. ಜೋರಾಗಿ ಚಪ್ಪಾಳೆ. ಅದು
ನಿಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಆಶ್ರಮ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ.
ಮತ್ತೊಂದು ಸುಂದರವಾದ ಗೀತೆ.
ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ತುಂಬ ಹೆಮ್ಮೆ ಆಗುತ್ತೆ. ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದೀರಾ, ಜನ ಕಷ್ಟಕ್ಕೆ ಸಹಾಯ ಮಾಡ್ತಾ ಇದ್ದೀರಾ. ನಿಮ್ಮ ಆಶ್ರಮ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ. ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದೀರಾ. ಯಾವತ್ತೂ ಇದೇ ಥರ ಮಾಡಿ. ನಮ್ಮ ಜನಗಳ ಸಪೋರ್ಟ್ ಇದ್ದೇ ಇರುತ್ತೆ. ಕಷ್ಟದಲ್ಲಿರೋ ತುಂಬ ಸಹಾಯ ಮಾಡ್ತಾ ಇದ್ದೀರಾ. ಇದೇ ಥರ ದೇವ್ರು ಒಳ್ಳೇದು ಮಾಡಲಿ.
Thank you, thank you sir, thank you so much. ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಒಳ್ಳೇದಾಗಲಿ ಸರ್. Thank you. ಇವತ್ತು ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಕ್ಕೆ thank you. ದೇವ್ರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ನಮಸ್ಕಾರ, thank you.